ಡಿ ಎನ್ ಸಿನಿಮಾಸು ಸ್ಮಿತಾ ಉಮಾಪತಿ ಅವರು ಅವ್ರ ಪ್ರೆಸೆನ್ಸ್ ಇಲ್ಲದೆ ಇರೋದ್ರಿಂದ ಥ್ಯಾಂಕ್ ಯು ಸೋ ಮಚ್ ಅಪ್ಪಾಜಿ ನಿಮಗೆ ಯಾಕೆಂದರೆ ಒಂದು ಒಳ್ಳೆಯ ಚಿತ್ರ ಒಂದು ನಾನು ಹಿಂದೆ ಒಂದು ಅಷ್ಟು ಸಿನಿಮಾಗಳು ಹದಿಮೂರು ವರ್ಷದ ಅನುಭವ ಒಂದು ಇನ್ನೂರು ಇನ್ನೂರು ಇಪ್ಪತ್ತು ಚಿತ್ರ ಮಾಡಿದೆ ಅದರ ಮೊದಲನೇ ಬಾರಿಗೆ ಒಂದು ಉಪಾಧ್ಯಕ್ಷ ಅಂತ ಕತೆ ಇದು ಕತೆ ಬಂದು ಡೈರೆಕ್ಟ್ರು ಚಂದ್ರಮೋಹನ್ ಅವರು ಯಾಕೆಂದರೆ ಅವ್ರ ಜೊತೆ ನಾನು ಒಂದು ಬಾಂಬೆ ಮಿಠಾಯಿ ಮತ್ತು ಡಬಲ್ ಇಂಜಿನ್ ಅಂತ ಎರಡು ಚಿತ್ರ ಮಾಡಿದ್ದೆ ಅವ್ರದ್ದು ಕತೆ ಇದು ಆ ಕಥೆನ ತಗೊಂಡ್ಬಂದಾಗ ನಾನು ನಮ್ಮ ಅಪ್ಪಾಜಿಗೆ ಹೇಳಿದಾಗ ಇಲ್ಲ ತುಂಬ ಚೆನ್ನಾಗಿದೆ ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಡಿಸೈಡ್ ಮಾಡಿದ್ವಿ ಅದಾದ ಮೇಲೆ ಅನಿಲ್ ಸರ್ ಇದನ್ನು ನಿರ್ದೇಶನದ ಹೊಣೆ ಹೊತ್ಕೊಂಡ್ರು ಇದು ಒಂದು ಹಳ್ಳಿ ಸೊಗಡಿರೋ ಅಂಥ ಕತೆ ಯಾಕೆಂದರೆ ಅಧ್ಯಕ್ಷ ಎಲ್ಲರೂ ನೋಡಿರ್ತೀವಿ ಅದು ಒಂದು ಹಳ್ಳಿ ಸೊಗಡಿರೋ ಕತೆ ಇದು ಅದೇ ಥರ ಒಂದು ಗೆಜ್ಜೆಪುರ ಅಂತ ಆ ಊರಿನಲ್ಲಿ ನಡೆಯೋಂಥ ಕತೆ ಅಧ್ಯಕ್ಷ ಏನಾಗಿತ್ತು ಪೂರ್ತಿ ಹಳ್ಳೀಲೇ ಮುಗಿದೋಗುತ್ತೆ ಸಿನಿಮಾ ಆದರೆ ಇದು ಸ್ವಲ್ಪ ಬೇರೆ ವರ್ಷನು ಎತ್ಕೊಂಡಿದೆ ಹಳ್ಳಿನಲ್ಲಿ ಶುರುವಾಗಿ ಮತ್ತು ಒಂದಷ್ಟು ಟ್ರಾವೆಲಿಂಗ್ ಇದೆ ಯಾಕೆಂದರೆ ನಮ್ಮ ಡಿ ಒ ಪಿ ಶೇಖರ್ ಚಂದ್ರವರು ಅವರು ಒಂದು ಕಾಮಿಡಿ ಸಿನಿಮಾದಲ್ಲಿ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಆಮೇಲೆ ಒಂದಷ್ಟು ಸುಂದರವಾದ ಜಾಗಗಳನ್ನ ಅಂದರೆ ಎಲ್ಲ ಆಲ್ಮೋಸ್ಟ್ ಸಿನಿಮಾಗಳಲ್ಲಿ ತೋರಿಸಿದ್ದಾರೆ ಆದರೆ ಎಲ್ಲೆಲ್ಲಿ ಯಾವುದ್ಯಾವುದು ಇನ್ನು ಜಾಸ್ತಿ ತೋ ತೋರಿಸಿಲ್ಲ ಆ ಥರದ ಜಾಗಗಳಲ್ಲೆಲ್ಲ ಶೂಟ್ ಮಾಡಿದ್ದೀವಿ ತುಂಬ ಚೆನ್ನಾಗಿ ಬಂದಿದೆ ಥ್ಯಾಂಕ್ ಯು ಸೋ ಮಚ್ ಡಿ ಒ ಪಿ ಶೇಖರ್ ಚಂದ್ರು ಸರ್ಗೆ ನಮ್ಮ ಒಂದು ಪ್ಲಸ್ ಏನಂದರೆ ಅವರು ಡೈಲಾಗ್ ರೈಟ್ರು ಆಗಿರೋದ್ರಿಂದ ಈ ಚಿತ್ರಕ್ಕೆ ಡೈಲಾಗ್ ಬರೆದಿರೋದು ರಾಜಶೇಖರ್ ಅಂತ ಅವರು ಡೈರೆಕ್ಟ್ರೆ ಇವರು ಡೈಲಾಗ್ ರೈಟರ್ ಆಗಿರೋದ್ರಿಂದ ಒಂದಷ್ಟು ಸ್ಪಾಟ್ಗಳಲ್ಲಿ ತುಂಬ ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು ಈಗೇನೋ ನಾವು ಒಂದು ಪ್ರೊಡಕ್ಷನ್ ಅಂತ ಕೂತಾಗ ಎಲ್ಲನೂ ರೆಡಿ ಮಾಡ್ತೀವಿ ಬಟ್ ನಾವು ಲೊಕೇಶನ್ಗೆ ಹೋದಾಗ ಅಲ್ಲೇನೋ ಒಂದಷ್ಟು ಅಷ್ಟರಲ್ಲಿ ಏನೋ ಇಲ್ಲ ಇದೊಂದು ಇನ್ನೂ ಚೆನ್ನಾಗಿ ಬರಬೇಕಿತ್ತು ಅಂದರೆ ಅಲ್ಲಿ ಒಂದು ಡೈಲಾಗ್ ರೈಟ್ರು ಇಲ್ಲ ಅಂದರೆ ಕಷ್ಟ ಆಗುತ್ತೆ ಬಟ್ ಡೈರೆಕ್ಟ್ರೇ ಡೈಲಾಗ್ ರೈಟ್ರ್ ಆಗಿರೋದ್ರಿಂದ ಒಂದಷ್ಟು ಚೇಂಜಸ್ಗಳಾಗಿ ಇನ್ನೂ ಒಂದಷ್ಟು ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂತು ಆಮೇಲೆ ಇದನ್ನು ಒಂದು ಮೂರು ನಾಲ್ಕು ವರ್ಷವೂ ಕೂತ್ಕೊಂಡು ಈ ಕಥೆ ಮಾಡಿದ್ವಿ ಯಾಕೆಂದರೆ ಒಂದು ವರ್ಷ ಮಾಡಿದ್ವಿ ನಮ್ಮ ನಮಗೆ ಓಕೆ ಅನ್ನಿಸ್ತು ಮತ್ತು ಇನ್ನೊಬ್ರು ಡೈರೆಕ್ಟ್ರ್ ಆ್ಯಡಾದರು ಡಾಕ್ಟರ್ ಸೂರಿ ಅಂತ ಆ್ಯಡ್ ಆದರು ಅವ್ರ ಪರ್ಸ್ಪೆಕ್ಟಿವ್ನಲ್ಲಿ ಇದೇನೋ ಒಂದು ಡೌಟ್ ಇದೆಯಲ್ಲ ಅಂದರು ಮತ್ತೊಂದಷ್ಟು ಚೇಂಜ್ ಆಯಿತು ಮತ್ತು ತರುಣ್ ಸುಧೀರ್ ಅವರು ಇದಕ್ಕೆ ತುಂಬ ಸಪೋರ್ಟ್ ಇದೆ ಎ ಪಿ ಅರ್ಜುನ್ ಅವರು ಈಗ ನನಗೆ ನೀನು ನಿನಗೆ ನಾನು ಅಂತ ಒಂದು ಸಾಂಗ್ ಇದೆ ಅರ್ಜುನ್ ಅವರು ಮೂರು ಹಾಡುಗಳನ್ನ ಮೂರೂ ಅದ್ಭುತವಾಗಿ ಕೊಟ್ಟರು ಮೂರೂ ನಮ್ಮ ಜನ ತುಂಬ ಚೆನ್ನಾಗಿ ಸ್ವೀಕಾರ ಮಾಡಿದ್ರು ಆದರೆ ಅದರಲ್ಲಿ ಒಂದು ತುಂಬ ದೊಡ್ಡಿಟ್ಟು ನಮ್ಮ ನಿರೀಕ್ಷೆಗೆ ಮೀರಾಯಿತು ನಾವು ಅಂದ್ಕೊಂಡಿದ್ವಿ ನಾನು ಫೋನ್ ಮಾಡ್ತಾನೆ ಇದ್ದೆ ಆನಂದ್ ಅಡಿ ಅವ್ರಿಗೆ ಇನ್ನೂ ಒನ್ ಮಿಲಿಯನ್ ಆಗಲಿಲ್ವಲ್ಲ ಸ್ಯಾರು ಒನ್ ಮಿಲಿಯನ್ ಆಗಲಿಲ್ಲ ಎರಡು ಆಗಲಿಲ್ಲ ಅಂತ ಬಟ್ ಅದು ಇವತ್ತಿಗೆ ಒಂಬತ್ತು ಮಿಲಿಯನ್ ಆಗದ ಆಗಿದೆ ರಿಲೀಸ್ ಆಗೋಷ್ಟರಲ್ಲಿ ಹತ್ತಾದರೂ ಆಗುತ್ತೆ ಒಂದು ಕಾಮಿಡಿ ಪಿಕ್ಚರ್ಗೆ ಆ ಥರದ್ದು ಒಂದು ರೊಮ್ಯಾಂಟಿಕ್ಸ್ ಹಂಗೆ ಸಿಗೋದು ತುಂಬ ಕಷ್ಟ ಅಂದ್ಕೊತೀನಿ ಯಾಕೆ ಸಿಗುತ್ತೆ ಅಂದರೆ ಈ ಮ್ಯೂಸಿಕ್ ಡೈರೆಕ್ಟ್ರಿಗೆ ಯಾರೇ ಟ್ಯೂನ್ ಮಾಡಬೇಕಾದ್ರು ಅವ್ರಿಗೆ ನಾವು ಕಥೆನ ಹೇಳಬೇಕು ಅವ್ರು ಹಿಂದಿನ ಮುಂದಿನ ಸೀನ್ಗಳನ್ನ ನೋಡಿ ಅದಕ್ಕೆ ತಕ್ಕಂಗೆ ಟ್ಯೂನ್ ಆಗ್ತಾರೆ ನಾವು ಈ ಕಥೆನೇ ಹೇಳಿದಾಗ ಇದರಲ್ಲಿರೋ ಲವ್ವು ಅಷ್ಟೊಂದು ವೆಯ್ಟ್ ಆಗಿತ್ತು ತುಂಬ ಒಂದು ಇನ್ನೋಸೆನ್ಸ್ ಲವ್ ಸ್ಟೋರಿ ಇದೆ ಆ ಲವ್ ಸ್ಟೋರಿ ಕೇಳಿ ಆ ಸಾಂಗ್ ಹುಟ್ಟಿತು ಫಸ್ಟ್ ಸಿನಿಮಾಗೆ ನನಗೆ ಈ ಥರದ್ದು ಒಂದು ಸಾಂಗ್ ಸಿಕ್ಕಿ ಆ ಸಾಂಗ್ನ ಜನ ಒಪ್ಕೊಂಡಿದ್ದು ತುಂಬ ಖುಷಿ ಪಡ್ತಾಯಿದೆ ಇದೆ ಖುಷಿ ಪಡೋ ವಿಷಯ ಹಂಗೆ ಇದನ್ನು ಲಿರಿಕ್ ಬರೆದಿದ್ದು ಎ ಪಿ ಅರ್ಜುನ್ ಅವರು ಇನ್ನೊಂದು ಎರಡು ಸಾಂಗ್ಗಳಿದೆ ಒಂದು ಇಂಟ್ರೊಡಕ್ಷನ್ ಸಾಂಗು ಇನ್ನೊಂದು ಡ್ಯಾನ್ಸ್ ನಂಬರು ಅದೊಂದು ಡೂ ಎಡ್ ಥರ ಮಾಡಿದ್ದೀವಿ ಅದನ್ನು ನಮ್ಮ ಬಹದ್ದೂರ್ ಚೇತನ್ ಅವ್ರು ಬರೆದಿದ್ದಾರೆ ಅವರೂ ಡೈರೆಕ್ಟ್ರು ಸೊ ಒಂದಷ್ಟು ಡೈರೆಕ್ಟ್ರುಗಳು ಒಂದಷ್ಟು ಕಲಾವಿದರುಗಳು ಎಲ್ಲರೂ ಸೇರಿ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ರು ಆಮೇಲೆ ನಾವೇನೇ ಅಂದ್ಕೊಂಡ್ರು ಈಗ ಡೈರೆಕ್ಟ್ರ್ ತಾನೇಲಲ್ಲಿ ಒಂದು ಸೀನ್ ಬಂದರೆ ನಾನು ಇಲ್ಲ ಇದು ನಿಂಗೆ ತೆಗಿಬೇಕು ಈ ಥರ ಶೂಟ್ ಮಾಡಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ದುಡ್ಡು ಅದನ್ನು ಪ್ರೊಡ್ಯೂಸರೇ ಕೊಡಬೇಕು ಬಟ್ ಈ ಸಿನಿಮಾದಲ್ಲಿ ನಂದು ಯಾವುದು ಏನು ಈಗ ಒಂದು ಎರಡು ಮೂರು ಪಿಚ್ಚರ್ ನಾನು ಆಲ್ರೆಡಿ ಮಾಡಿದ್ದಿದ್ರೆ ಗೊತ್ತಿರೋದು ನನಗೆ ಹಿಂದೆ ಇಷ್ಟು ಟಿ ವಿ ರೇಟ್ ಹೋಗುತ್ತೆ ಇಷ್ಟು ಜನ ಬರ್ತಾರೆ ಇಷ್ಟು ಮಿನಿಮಮ್ ಬಿಸ್ನೆಸ್ಸು ಇದಾಗುತ್ತೆ ಅಂತ ಆ ಧೈರ್ಯದ ಮೇಲೇ ಎಲ್ಲರೂ ಖರ್ಚು ಮಾಡ್ತಾರೆ ಬಟ್ ಅದು ಯಾವುದೂ ನೋಡಿದೆ ಕಥೆಯನ್ನು ನಂಬಿಕೊಂಡು ಈ ಕತೆಗೆ ಎಲ್ಲೂ ಮೋಸ ಆಗಬಾರ್ದು ಅಂತ ಫಸ್ಟ್ ಸಿನಿಮಾಗೆ ಇಂಥ ಒಂದು ಡಿ ಎನ್ ಸಿನಿಮಾಸನ್ನು ಬ್ಯಾನರ್ ಸಿಕ್ಕಿರೋದು ನಿಜವಾಗ್ಲೂ ನನ್ನ ಪುಣ್ಯ ಯಾಕೆಂದರೆ ನನ್ನನ್ನು ನಂಬೋದ್ರೂ ಇಲ್ಲೋ ಗೊತ್ತಿಲ್ಲ ಬಟ್ ಕಥೆನಂತೂ ಅಪ್ಪಾಜಿ ತುಂಬ ಚೆನ್ನಾಗಿ ನಂಬಿದ್ರು ಆ ಕಥೆನ ನಂಬಿಕೊಂಡು ಅಲ್ಲಿ ಏನು ಖರ್ಚು ಮಾಡಬೇಕು ಅಂದರೆ ಈ ನನಗೆ ನನ್ನ ಮಿತಿಗೆ ಮೀರಿ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾದಲ್ಲಿ ಖರ್ಚು ಮಾಡಿದ್ದಾರೆ ಯಾಕೆಂದರೆ ನಾವು ಎಲ್ಲ ನೋಡಿದಾಗ ಜನಗಳಿಂದನೂ ಆ ರೆಸ್ಪಾನ್ಸ್ ಬಂದಿದೆ ಇಲ್ಲ ತುಂಬ ಆಗಿ ಮಾಡಿದ್ದಾರೆ ಅಂತ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಇನ್ನೂ ನಮ್ಮ ಧರ್ಮಣ್ಣ ಅವರು ಆಗಲೇ ಹೇಳಿದೆ ಆ್ಯಂಕರಿಂಗ್ ಮಾಡಬೇಕಾದ್ರೂ ಈಗಲೂ ಒಂದು ಸಲ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಧರ್ಮಣ್ಣ ಇನ್ನು ಹೀರೋ ಇನ್ನು ಇವ್ರದು ಫಸ್ಟ್ ಮೂವಿ ನಾವು ಬೇರೆ ಕಲಾವಿದ್ರನ್ನ ಒಗಳಷ್ಟು ನಂಗೆ ನಾಲೆಡ್ಜ್ ಇಲ್ಲ ಅಷ್ಟೊಂದು ದೊಡ್ಡವನು ಅಲ್ಲ ಅಷ್ಟು ಜಡ್ಜ್ ಮಾಡೋಕ್ಕೂ ನಂಗೆ ಬರಲ್ಲ ಆದರೆ ಯಾಕೆ ಹೊಗಳ್ತೀನಿ ಅಂದರೆ ನಾವು ನಾವು ಡೈರೆಕ್ಟ್ರು ಪ್ರೊಡ್ಯೂಸರು ನಾವೆಲ್ಲ ಒಂದು ಒಂದು ಹತ್ತತ್ರ ಒಂದು ಐವತ್ತು ಸಲ ನಾವೇ ಸಿನಿಮಾನ ನೋಡ್ಬಿಟ್ಟಿರ್ತೀವಿ ಹಂಗಾಗಿ ಇದನ್ನು ನಾವು ಒಂದಷ್ಟು ಫ್ಯಾಮಿಲಿಗಳ್ಗೆ ಹಾಕೋಣ ಅವ್ರದ್ದು ಇನ್ಕ್ಲೂಡ್ಸ್ ತಗೊಳ್ಳೋಣ ಎಲ್ಲಾದರೂ ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ಮಾಡ್ಕೊಂಬಿಡೋಣ ಏನು ನೋ ಪ್ರಾಬ್ಲಮ್ ಅಂತೇಳಿ ನಮ್ಮ ನಿರ್ ನಿರ್ದೇಶಕರು ಫ್ಯಾಮಿಲಿ ನಮ್ಮ ಅಪ್ಪಾಜಿಯವ್ರ ಫ್ಯಾಮಿಲಿ ಹೀರೋಯಿನ್ ಫ್ಯಾಮಿಲಿ ಎಲ್ಲರೂ ಹೆಂಗಸರು ಮಕ್ಕಳೆಲ್ಲ ಬಂದು ಸಿನಿಮಾ ನೋಡಿದ್ರು ಎಲ್ಲರೂ ಅವರೇ ಹೇಳ್ದಂಗೆ ಮಕ್ಕಳುಗಳ ಕಣ್ಣಲ್ಲಿ ನೀರು ಹಾಕೊಂಡ್ರು ಹೆಂಗಸರು ನಕ್ಕ ನಕ್ಕು ಕಣ್ಣಲ್ಲಿ ನೀರು ಬಂತು ಆಮೇಲೆ ಫ್ಯಾಮಿಲಿಗೆ ಯಾಕೆ ತೋರಿಸ್ವಿ ಅಂದರೆ ಎಲ್ಲಾದರೂ ಮುಜುಗರ ಇರತ್ತಿ ಥರ ಸೀನ್ಗಳಿದ್ದರೆ ಕಟ್ಟೆ ಮಾಡ್ಬಿಡಣೆ ಯಾಕೆ ಬೇಕು ಯಾಕೆಂದ್ರೆ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಪಿಚ್ಚರು ಅನ್ನೋ ಉದ್ದೇಶಕ್ಕೆ ತೋರಿಸಿದ್ವಿ ಯಾರಿಗೂ ಬೇಜಾರಾಗಲಿಲ್ಲ ಆಮೇಲೆ ಎಲ್ಲರೂ ಸಿನಿಮಾ ಮುಗಿದ್ಮೇಲೆ ಹೀರೋಯಿನು ಹೊಸ ಹುಡುಗಿ ಥರ ಮಾಡಿಲ್ಲ ಇದು ಫಸ್ಟ್ ಮೂವಿ ಥರ ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಮ್ಮ ಮೂವಿಗೆ ಇನ್ನೂ ಪ್ಲಸ್ಸು ಅಂದರು ಸೊ ಥ್ಯಾಂಕ್ ಯು ಸೊ ಮಚ್ ಮೇಡಮ್ ಹಂಗೆ ಇನ್ನು ಮಿಕ್ಕಿದ ಎಲ್ಲ ಕಲಾವಿದರುಗಳು ಸಾಧು ಸರ್ ಆಗ್ಬೋದು ರವಿಶಂಕರ್ ಅವರು ಆಗ್ಬೋದು ಶರಣ್ ಸರ್ ಶರಣ್ ಸರ್ ಇದರಲ್ಲಿ ನಾವು ಆ ಕತೆಗೆ ಒಂದು ಪಾಯಿಂಟ್ ಆಫ್ ಮೂಮೆಂಟಲ್ಲಿ ಬಂದಾಗ ಅವರಿಲ್ದೆ ಮುಂದಕ್ಕೆ ಹೋಗೋಕೆ ಆಗ್ತಿರ್ಲಿಲ್ಲ ಯಾಕೆಂದರೆ ಅಧ್ಯಕ್ಷರು ಬರಲೇಬೇಕಾಯ್ತು ನಾವೆಲ್ಲ ಕೂತ್ಕೊಂಡು ಬರ್ಕೊಂಡ್ವಿ ಬರ್ಕೊಂಡ ತಕ್ಷಣ ಒಂದೇ ಒಂದು ಮಾತು ಕೇಳಿದ್ದು ಶರಣ್ ಸರ್ನ ಹಿಂಗೆ ಬರ್ಕೊಂಬಿಟ್ಟಿದ್ದೀವಿ ನಿಮ್ಮನ್ನ ಗೆಸ್ಟ್ ಅಪೇನೆಸು ಪ್ಲೀಸ್ ಮಾಡಿಕೊಡಿ ಅಂದರೆ ಯಾವುದು ಏನು ಯಾಕೆ ಎಷ್ಟೊತ್ತು ಬರುತ್ತೆ ಏನೂ ಕೇಳಲಿಲ್ಲ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ನಿಮ್ಗೆ ಒಳ್ಳೇದಾಗ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದು ಮಾಡ್ತೀನಿ ಅಂತ ಮಾಡಿಕೊಟ್ಟಿದ್ದಾರೆ ಪ್ರತಿಯೊಬ್ಬರು ಅವ್ರವ್ರ ಸಿನಿಮಾನ ಅವ್ರವ್ರು ಚೆನ್ನಾಗಿದೆ ಅಂತ ಹೇಳೇ ಹೇಳ್ತಾರೆ ಹೇಳಲೇಬೇಕು ಯಾಕೆಂದ್ರೆ ಅವ್ರವ್ರ ಕರ್ತವ್ಯ ಬಟ್ ಆದರೂ ಇದು ತುಂಬ ಚೆನ್ನಾಗೇ ಬಂದಿದೆ ಹಂಡ್ರೆಡ್ ಪರ್ಸೆಂಟು ಏನಕ್ಕೆ ಅಂದರೆ ನಾವು ಪ್ಲ್ಯಾನ್ ಮಾಡಿದೆ ಮೊದಲನೇ ಸೀನಿಂದ ಕ್ಲೈಮ್ಯಾಕ್ಸ್ ಅನ್ಕನೂ ಎಲ್ಲೂ ನಗಿಸ್ದೇ ಬಿಡಬಾರ್ದು ನಗ್ತಾನೆ ಇರಬೇಕು ಅಂತ ಬಟ್ ಒಂದು ಸಿನಿಮಾ ಅಂದಮೇಲೆ ಬೇರೆ ಎಲ್ಲನೂ ಇರಬೇಕು ಕಾಮಿಡಿನ ಹೊರತುಪಡಿಸಿ ಮಿಕ್ಕಿದ್ದೆಲ್ಲನೂ ಇದೆ ಒಂದು ಲವ್ ಇದೆ ಒಂದು ಅಪ್ಪ ಮಗನ ಎಮೋಷನ್ ಇದೆ ಅಪ್ಪ ಮಗಳ್ದು ಎಮೋಷನ್ ಇದೆ ಒಂದಷ್ಟು ಫ್ರೆಂಡ್ಶಿಪ್ಗಳ ಬಾಂಡಿಂಗ್ ಇದೆ ಒಂದಷ್ಟು ಊರಲ್ಲಿ ಕೆಲಸ ಮಾಡಿದೆ ಓಡಾಡ್ತಿರ್ತಾರಲ್ಲ ಹುಡುಗರ್ಗೆ ಅವಳ್ದು ಈಗ ಒಂದು ಚಿತ್ರನ ನೋಡ್ಕೊಂಡ್ ಮೇಲೆ ಆಚೆ ಸುಮಾರು ಜನ ಕೇಳ್ತಾರೆ ಏನು ಮೆಸೇಜ್ ಇದೆ ಈ ಪಿಚ್ಚರಲ್ಲಿ ಮೆ ಕೇಳೆ ಕೇಳ್ತಾರೆ ಏನು ಮೆಸೇಜ್ ಕೂಡ ಕೊಟ್ಟಿದ್ದೀರಾ ಅಂತ ಸೊ ನಾವು ಒಂದು ಕಾಮಿಡಿ ಚಿತ್ರ ಅಂದರೆ ಆರೋಗ್ಯ ನಕ್ಕಿದ್ರೆ ಆರೋಗ್ಯ ವೃದ್ಧಿ ಆಗುತ್ತಂತೆ ಸೌಂದರ್ಯ ವೃದ್ಧಿ ಆಗುತ್ತಂತೆ ಹೆಣ್ಮಕ್ಳೆಲ್ಲ ನಕ್ಕೊಂಡು ಸೌಂದರ್ಯ ವೃದ್ಧಿ ಮಾಡ್ಕೋಬೋದು ಇದರಲ್ಲಿ ಕಾಮಿಡಿ ಪಿಚ್ಚರು ಬಟ್ ನನಗೆ ಟೆನ್ಷನ್ ಆಗಿಬಿಟ್ಟು ನಂದು ಸೌಂದರ್ಯ ವೃದ್ಧಿ ಆಗಿಲ್ಲ ಬಟ್ ಬೇರೆಯವ್ರು ನಮ್ಮ ನೋಡಿ ನಕ್ಕದಾಗ ನಮ್ಮ ಸಿನಿಮಾ ನೋಡಿ ನಕ್ಕದಾಗ ಅವ್ರಿಗೆ ಸೌಂದರ್ಯ ವೃದ್ಧಿ ಆಗುತ್ತೆ ಆಮೇಲೆ ಇಂಟ್ರೊಡಕ್ಷನ್ ಸೀನಲ್ಲಿ ತುಂಬ ಒಳ್ಳೆಯ ದೊಡ್ಡ ಮೆಸೇಜ್ನ ಕೊಟ್ಟಿದ್ದೀವಿ ನಾವು ಇಡೀ ಪಿಚ್ಚರು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಬರ್ತು ಬರ್ತಾ ಎಂಟ್ರಿಲೇ ಸೂಪರ್ ಇಟ್ಟು ಒಂದು ಮೆಸೇಜ್ ಕೊಟ್ಟಿದ್ದೀವಿ ಆಲ್ಮೋಸ್ಟ್ ಎಲ್ರಿಗೂ ಅದು ಇಷ್ಟ ಆಗುತ್ತೆ ಸರ್ ಖಂಡಿತವಾಗ್ಲು ಸರ್ ಅದು ಸೈಂಟಿಫಿಕಲಿ ಪ್ರೂವ್ ಆಗಿದೆ ದಿನಕ್ಕೆ ಮನುಷ್ಯ ಒಂದು ಇಪ್ಪತ್ತು ನಿಮಿಷ ಯಾರು ನಗ್ತಾನೋ ಅವನ ಆಯಸ್ಸು ಹೆಚ್ಚಾಗುತ್ತಂತೆ ಹೆಂಗ್ ಸೌಂದರ್ಯ ವೃದ್ಧಿ ಆಗುತ್ತಂತೆ ಅಂದರೆ ನಕ್ಕಿದ್ರೆ ಏನೇನೋ ಹಾರ್ಮೋನ್ಸ ಹಾರ್ಗನ್ಸ ಹಾರ್ಮೋನ್ಸು ಹಾರ್ಮೋನ್ಸ್ ಬಿಡುಗಡೆ ಆಗುತ್ತಂತೆ ಬಾಡಿನಲ್ಲಿ ಸೊ ಅದರಿಂದ ಒಂದಷ್ಟು ಸೌಂದರ್ಯ ವೃದ್ಧಿ ಆಗುತ್ತಂತೆ ಯಾರು ಹೇಳಿದ್ದಾರೆ ಅದನ್ನು ಕೇಳಿದ್ದೆ ಹಾಂ ಕರೆಕ್ಟ್ ಇಪ್ಪತ್ತ ಆರನೇ ತಾರೀಕು ಇದು ಒಂದು ಮೂರು ವರ್ಷ ಇಂದ ಮಾಡ್ಕೊಂಡ್ಬಂದಂಥ ಚಿತ್ರ ಯಾಕೆಂದರೆ ಮೂರು ವರ್ಷ ಹಿಂದೆ ಮ್ಯೂಸಿಕ್ ಪೂಜೆ ಮಾಡಿದ್ವಿ ಇಮ್ಮಿಡಿಯೇಟ್ ಕೋವಿಡ್ ಬಂದ್ಬಿಡ್ತು ಅದಾದಮೇಲೆ ಮೇಲೆ ಅಪ್ಪಾಜಿಯವರು ರಾಬರ್ಟ್ ಸಿನಿಮಾ ರಿಲೀಸಿಗೆ ಬಂದುಬಿಡ್ತು ಮತ್ತು ಮದ ಗಜ ಬಂದ್ಬಿಡ್ತು ಅದೆಲ್ಲ ಆದಮೇಲೆ ಮತ್ತೆ ಶುರು ಮಾಡೋಣ ನಷ್ಟ ಇವ್ರದ್ದು ಎಲೆಕ್ಷನ್ ಬಂತು ಸೊ ಇದೆಲ್ಲನೂ ದಾಟಿ ಇವತ್ತು ಇಪ್ಪತ್ತಾರನೇ ತಾರೀಕಿಗೆ ಬಿಡುಗಡೆಗೆ ಸಿದ್ಧ ಆಗಿದೆ ಅದೇ ನಾವು ಕೆಲವು ಟೈಮ್ ಅಂದ್ಕೊಳ್ಳೋದು ದೇವರು ಯಾವ ಟೈಮ್ಗೆ ಏನೇನು ಮಾಡಬೇಕು ಅದೇ ಮಾಡೋದು ಆಗೋದೆಲ್ಲ ಒಳ್ಳೆಯದಕ್ಕೆ ಅದಕ್ಕೆ ದೇವ್ರು ಇಲ್ಲಿ ತನಕ ತಳ್ಕೊಂಬಂದ ಅನ್ಕೊತೀನಿ ಏನಕ್ಕೆ ಅಂದರೆ ಮೊನ್ನೆ ಯಾರೋ ಹಿಂಗೆ ಮಾತಾಡಬೇಕಾದ್ರೆ ಹೇಳಿದ್ರು ಖುಷಿ ಆಯ್ತು ಅದು ಕೇಳಿಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಆಗಸ್ಟ್ ಹದಿನೈದಕ್ಕೆ ಅಧ್ಯಕ್ಷ ರಿಲೀಸ್ ಆಗಿರೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವಕ್ಕೆ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ ಎರಡೂ ಸ್ವಲ್ಪ ದೇಶದ ಟಚ್ಚು ಸಿಕ್ಕಿದೆ ಆಶೀರ್ವಾದ ಹಾಗೆ ಅಧ್ಯಕ್ಷ ಥರ ನಮ್ಮ ಉಪಾಧ್ಯಕ್ಷನೂ ದೊಡ್ಡಿಟ್ಟಾಗತ್ತೆ ಅನ್ನೋ ನಂಬಿಕೆಯಲ್ಲಿ ಇದು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋಂಥ ಚಿತ್ರ ತುಂಬ ಅದ್ಭುತವಾಗಿದೆ ಹಂಡ್ರೆಡ್ ಪರ್ಸೆಂಟು ಏಕೆಂದರೆ ನೋಡಿರೋರು ಹೇಳಿದ್ದಾರೆ ಮೊದ ಮೊದಲಿಗೆ ತುಂಬ ಭಯ ಇತ್ತು ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಏನೋ ಅಂತ ಬಟ್ ನಾವು ಒಂದೊಂದೇ ಕಂಟೆಂಟ್ಗಳನ್ನ ಬಿಡ್ತಾ ಅದಕ್ಕೆ ಜನರದು ಆಶೀರ್ವಾದ ಸಾಂಗ್ಗಳ್ಗಾಗ್ಬೋದು ಟ್ರೇಲರ್ಗಾಗ್ಬೋದು ಸಿಕ್ಕಿದಾಗ ತುಂಬ ಆಗಿದ್ದೀವಿ ಇಪ್ಪತ್ತ ಆರಕ್ಕೆ ಬಿಡುಗಡೆ ಆಗ್ತಿದೆ ಕೆಲವು ಏನು ಮಾಡೋಕ್ಕಾಗಲ್ಲ ಅಲ್ಲಲ್ಲಿ ಒಂಚೂರು ಥಿಯೇಟ್ರ್ ಸಮಸ್ಯೆಗಳು ಆಗ ಆಗುತ್ತೆ ಎಲ್ಲೆಲ್ಲಿ ನಿಮಗಿಲ್ಲ ಅನ್ಕೋತೀರ ಮಲ್ಟಿಪ್ಲೆಕ್ಸಲ್ಲೂ ನಮ್ಮ ಚಿತ್ರಗಳಿರುತ್ತೆ ದಯಮಾಡಿ ಎಲ್ಲರೂ ನೋಡಿ ಹರಿಸಿ ಆಶೀರ್ವದಿಸಿ ಯಾಕೆಂದರೆ ಇದು ಮೊದಲನೇ ಹೆಜ್ಜೆ ಹೊಸ ವರ್ಷಕ್ಕೆ ಹೊಸ ಕನಸನ್ನು ಕಟ್ಕೊಂಡು ಜನವರಿ ಇಪ್ಪತ್ತಾರಕ್ಕೆ ನಿಮ್ಮ ಮುಂದೆ ಬರ್ತಾಯಿದ್ದೀವಿ ಖಂಡಿತವಾಗಲೂ ನಿಮ್ಗೆ ಇಷ್ಟ ಆಗಿರೋ ಥರನೇ ಸಿನಿಮಾನೇ ಮಾಡಿದ್ದೀವಿ ದಯಮಾಡಿ ಈ ಚಿತ್ರನ ನೋಡಿ ಹರಿಸಿ ಆಶೀರ್ವದಿಸಿ ಥ್ಯಾಂಕ್ ಯು ಅಜ್ಜೆಯಲ್ಲೂ ನಿಮ್ಗಳ ಸಹಕಾರ ತುಂಬ ಚೆನ್ನಾಗಿದೆ ಇದು ಇಲ್ಲಿ ಕ್ಯಾಮ್ರಾಗಳಿದೆ ನೀವು ಚೆನ್ನಾಗಿ ಬರೀಲಿ ಅಂತ ಎರಡನೇ ಹೇಳ್ತಿಲ್ಲ ಇದಂತೂ ಸತ್ಯನೇ ಹೇಳ್ತೀನಿ ಏನಕ್ಕೆ ಅಂದರೆ ಈಗ ಆಚೆ ಕಡೆ ನಾವು ಹೋದಾಗ ಏ ಉಪಾಧ್ಯಕ್ಷ ಸಖತ್ ಆಗಿ ಪ್ರಮೋಷನ್ ಆಗ್ತಾಯಿದೆ ಸಖತ್ತಾಗಿ ಎಲ್ರಿಗೂ ತಲುಪಿದೆ ಅಂತಾರೆ ನಾವು ಎಲ್ಲೋ ಒಂದು ಕಡೆ ನಿಂತ್ಕೊಂಡು ನಾನು ಅಳ್ತೀನೋ ನಗ್ತೀನೋ ಕಾಲಕ್ಕೆ ಬೀಳ್ತೀನೋ ಅದು ಮುಂದೆ ಇರೋ ಒಂದು ಐವತ್ತು ಜನಕ್ಕೆ ಮಾತ್ರ ಗೊತ್ತಾಗುತ್ತೆ ಬಟ್ ಅದು ಇಡೀ ಕರ್ನಾಟಕಕ್ಕೆ ತಲುಪ್ಸೋಕ್ಕೆ ಮುಖ್ಯವಾಗಿ ನೀವುಗಳು ತುಂಬ ದೊಡ್ಡ ಪಾಲು ಆಮೇಲೆ ಒಂದು ಸಿನಿಮಾ ಸಕ್ಸಸ್ಗೆ ನಿಮ್ಮ ಪಾಲು ಕೂಡ ತುಂಬ ದೊಡ್ಡದಾಗಿರುತ್ತೆ ಈ ಒಬ್ಬ ಬಡ ಕಲಾವಿದನ ಇಲ್ಲಿ ತನಕ ಕರ್ಕೊಂಬಂದಿದ್ದೀರಾ ಈಗ ಉಪಾಧ್ಯಕ್ಷ ಅನ್ನೋದು ದಯಮಾಡಿ ಇಲ್ಲಿ ತನಕ ನಿಮ್ಮ ಸಹಕಾರ ಚೆನ್ನಾಗಿದೆ ಇನ್ನು ಮುಂದಕ್ಕೂ ಇರಲಿ ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಇರಲಿ ಅಂತ ಕೇಳ್ತಾ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಬಂದಿದ್ದಕ್ಕೆ ಥ್ಯಾಂಕ್ ಯು ಇಲ್ಲ ರಶ್ಮಿಕಾ ಮಂದಣ್ಣ ಅವ್ರ ಜೊತೆ ನಾನು ಅಂಜನಿ ಪುತ್ರ ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ ಪೊಗರು ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ ಅವರು ನನ್ನ ಜೊತೆನೇ ಕನ್ನಡ ಬಿಟ್ಟು ಬೇರೆ ಮಾತಾಡೋಕ್ಕೆ ಮಾತಾಡಲೇಬೇಕು ಯಾಕಂದರೆ ಅವ್ರಿಗೆ ಆಪ್ಷನ್ ಇಲ್ಲ ಯಾಕೆಂದ್ರೆ ನಾನು ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋಲ್ಲ ಸೊ ಹಂಗಾಗಿ ನನ್ನ ಜೊತೆ ಕನ್ನಡದಲ್ಲೇ ಮಾತಾಡ್ತಿದ್ದರು ನಾನು ಕನ್ನಡದಲ್ಲೇ ಕೇಳಿದ್ದು ಅದ್ರಲ್ಲಿ ಮದ್ ಮಧ್ಯ ಏನು ಮಾಡೋಕ್ಕಾಗಲ್ಲ ಒಂದು ಇಂಗ್ಲೀಷ್ ಮಿಕ್ಸ್ ಆಗ್ತವೆ ಮೇಡಮ್ ಉಪಾಧ್ಯಕ್ಷ ಅಂತ ಪಿಚರು ಒಂದು ಹೀರೋ ಮಾಡಿದ್ದೀನಿ ಒಂದು ಬೈಟ್ಸ್ ಬೇಕು ನಿಮ್ಮದು ಬಂದು ತೊಗೊತೀನಿ ಅಂದೆ ದಯವಿಟ್ಟು ಬರಬೇಡ್ರಿ ಯಾಕೆ ರಿಸ್ಕ್ ತೊಗೊಂತೀರ ನಾನೇ ಕಳಿಸ್ತೀನಿ ಅಂತ ಕಳಿಸಿದ್ರು